ಕೇಂದ್ರ ಸರ್ಕಾರದ ವಿರುದ್ಧ ಕಾಂಗ್ರೆಸ್ ಅನುದಾನ ಸಮರ. ದೆಹಲಿಯ ಜಂತರ್ ಮಂತರ್ನಲ್ಲಿ ಕೆರಳಿದ ಕೈ ನಾಯಕರು. ನಮ್ಮ ತೆರಿಗೆ ನಮ್ಮ ಹಕ್ಕು ಘೋಷವಾಕ್ಯದಡಿ ಪ್ರೊಟೆಸ್ಟ್. ತೆರಿಗೆ ನೀಡಿಲ್ಲ ಎಂದು ಜಾಹೀರಾತಿಗೆ ಕೋಟ್ಯಾಂತರ ರೂಪಾಯಿ ಖರ್ಚು. ಕರ್ನಾಟಕಕ್ಕೆ ತಾರತಮ್ಯ ಮಾಡಿದೆ ಎನ್ನುವುದು ಶುದ್ಧ ಸುಳ್ಳು ಮಾಹಿತಿ. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಆಕ್ರೋಶ. ಅನುದಾನದ ಹೆಸರಲ್ಲಿ ದೇಶ ವಿಭಜಿಸುವ ಕೆಲಸ, ನಮ್ಮ ತೆರಿಗೆ ನಮ್ಮ ಹಣ ಅಂತ ಭಾರತ ಇಬ್ಬಾಗ ಮಾಡ್ತಿದ್ದಾರೆ. ಕಾಂಗ್ರೆಸ್ ಪ್ರತಿಭಟನೆ ವಿರುದ್ಧ ಮೋದಿ ತೀವ್ರ ವಾಗ್ದಾಳಿ. ನಾಳೆ ರಾಜ್ಯ ಮಟ್ಟದ ಜನತಾ ದರ್ಶನ ಕಾರ್ಯಕ್ರಮ. ವಿಧಾನಸೌಧದಲ್ಲಿ ಜನರ ಅಹವಾಲು ಆಲಿಸಲಿರೋ ಸಿಎಂ. ನೋಡಲ್ ಅಧಿಕಾರಿಗಳ ನಿಯೋಜನೆ, ಎಸ್ಒಪಿ ಜಾರಿ, ಪ್ರತ್ಯೇಕ ಕೌಂಟರ್ ವ್ಯವಸ್ಥೆ. ಉದ್ಯೋಗ ನೀಡುವ ಹೆಸರಲ್ಲಿ ನಿರುದ್ಯೋಗಿಗಳಿಗೆ ವಂಚನೆ. ಕಂಪನಿಗೆ ಹಣ ಕಟ್ಟಿ ಮೋಸ ಹೋಗಿರೋರ ಕಣ್ಣೀರು. ಹಾವೇರಿಯಲ್ಲಿ ನ್ಯಾಯ ಕೊಡಿಸುವಂತೆ ಠಾಣಾ ಮೆಟ್ಟಿಲೇರಿದ ಯುವತಿಯರು.